ಗೋಪೇಶ ಗೋಪಿಕಾಕಾಂತ ರಾಧಾಕಾಂತ ನಮೋಸ್ತುತೆ. ತಪ್ತ ಕಾಂಚನ ಗೌರಾಂಗಿ ರಾಧೇ ವೃಂದಾವನೇಶ್ವರಿ ವೃಷಭಾನುಸುತೆ ದೇವಿ ಪ್ರಣಮಾಮಿ ಹರಿಪ್ರಿಯೆ. ವಾಂಛಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯ ಏವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಜೈ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಯಂ ಬ್ರಹ್ಮಾ ವರುಣೇಂದ್ರ ರುದ್ರಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈರ್ಗಾಯಂತಿ ಯಂ ಸಾಮಗಾಃ. ಧ್ಯಾನಾವಸ್ಥಿತತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತಂ ನ ವಿದುಃ ಸುರಾಸುರಗಣಾ ದೇವಾಯ ತಸ್ಮೈ ನಮಃ. ದೇವಾಯ ತಸ್ಮೈ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಾವು ಕರ್ಮ ಯೋಗವನ್ನ ಡೇ ಟು ಡೇ ಲೈಫಲ್ಲಿ ಹೆಂಗೆ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋ ವಿಷಯವಾಗಿ ಅಲ್ಲಿ ಆಗಲೇ ಒಂದು ಕ್ಲಾಸ್ ಆಗಿದೆ, ಇದು ಎರಡನೇ ಕ್ಲಾಸು. ಇವತ್ತಿನ ಕ್ಲಾಸಲ್ಲಿ ಏನ್ ಮಾಡೋಣ ಅಂತಂದ್ರೆ, ಲಾಸ್ಟ್ ವೀಕು ಲಲಿತಾ ಮತ್ತೆ ನಾಗಲಕ್ಷ್ಮಿ ಒಂದು ಪ್ರಶ್ನೆ ಕೇಳಿದ್ರು. ಅದನ್ನ ತಗೊಂಡು ಆ ವಿಷಯವಾಗಿ ಒಂದು ಕರ್ಮಯೋಗದ ಮೇಲೆ ಒಂದು ಡಿಸ್ಕಷನ್ ತಗೊಳ್ಳೋಣ. ಆಮೇಲೆ ಬೇರೆ ಒಂದು ಡೇ ಟು ಡೇ ಲೈಫಲ್ಲಿ ಪ್ರಾಕ್ಟಿಕಲ್ ಬೇರೆ ಅಪ್ಲಿಕೇಶನ್ಸ್ ಹೇಗೆ, ಮತ್ತೆ ಕೊನೆಗೆ ಒಂದು ಕ್ವಿಸ್ ತರ ರೆಡಿ ಮಾಡಿದ್ದೀನಿ, ಅದನ್ನ ಮಾಡೋಣ.
ನಾವು ಪ್ರತಿಯೊಂದು ಕ್ಲಾಸಲ್ಲೂ ಈ ವಿಷಯವಾಗಿ ಒಂದು ಚರ್ಚೆಯನ್ನ ಮಾಡ್ತಾನೇ ಇದ್ದೀವಿ ಹಿಂದಿನ ಎಷ್ಟೋ ಕ್ಲಾಸ್ಗಳಿಂದ. ಅದೇನು, ಕರ್ಮ ಯೋಗಕ್ಕೆ 4 ಆಧಾರ ಸ್ತಂಭಗಳು ಅಂತ ಎಷ್ಟೋ ಸತಿ ಹೇಳಿದೀವಿ. ಅದನ್ನ ಮತ್ತೆ ಒಂದು ಸತಿ ರಿಪೀಟ್ ಮಾಡೋಣ. ಕರ್ತವ್ಯ ನಿರ್ವಹಣ, ಸಮ್ಯಕ್ ಆಚರಣ, ಈಶ್ವರಾರ್ಪಿತ ಬುದ್ಧಿ, ಪ್ರಸಾದ ಬುದ್ಧಿ. ನಮ್ಮ ಎಲ್ಲಿ ಇದೀವಿ ಅಲ್ಲಿ ನಮ್ಮ ಕರ್ತವ್ಯವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು, ಸಮ್ಯಕ್ ಆಚರಣ ಅದನ್ನ ಚೆನ್ನಾಗಿ ಆಚರಣೆ ಮಾಡೋದು, ಆಮೇಲೆ ಈಶ್ವರಾರ್ಪಿತ ಬುದ್ಧಿ ಅದನ್ನ ಪರಮಾತ್ಮನಿಗೆ ಅರ್ಪಣೆ ಮಾಡೋದು, ಅವನು ಅದಕ್ಕೇನು ಪ್ರಸಾದ ಕೊಡ್ತಾನೋ ಅದನ್ನ, ಅದಕ್ಕೆ ಫಲವನ್ನು ಏನ್ ಕೊಡ್ತಾನೋ ಅದನ್ನ ಪ್ರಸಾದ ರೂಪವಾಗಿ ಯಾವುದೇ ಒಂದು ಬೇಸರ ಇಲ್ಲದೆ ಸ್ವೀಕರಿಸೋದು. ಇದನ್ನ ನಮಗೆ ಗೊತ್ತಿದೆ. ಆದ್ರೆ ಈ ವಿಷಯವನ್ನ ನಮ್ಮ ಡೇ ಟು ಡೇ ಲೈಫಲ್ಲಿ ಅಪ್ಲೈ ಮಾಡೋದಕ್ಕೆ ನಮಗೇನ್ ಸಮಸ್ಯೆಗಳು ಬರುತ್ತೆ ಅನ್ನೋದನ್ನ ಎಕ್ಸಾಂಪಲ್ಸ್ ತಗೊಂಡು ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೆ ನಿಮ್ಗೆ. ಏನು ನಾನು ಲಾಸ್ಟ್ ಕ್ಲಾಸಲ್ಲಿ ಏನ್ ಹೇಳಿದ್ದೆ? ನೀವು ಒಂದು ಉದಾಹರಣೆ ತಗೊಂಡ್ರೆ, ಒಬ್ಬ ವ್ಯಾಪಾರಿ ಅಂಗಡಿಯನ್ನು ತೆಗಿತಾನೆ. ಆ ಕರ್ಮಣ್ಯೇ ವಾಧಿಕಾರಸ್ತೆ ಆ ಶ್ಲೋಕವನ್ನ ಅಪ್ಲೈ ಮಾಡ್ಕೊಂಡ್ರೆ ಅವನು ಕರ್ಮಯೋಗಿ ಆಗ್ತಾನೆ ಅಂದ್ರೆ, ಅವನು ಅಂಗಡಿಯನ್ನ ಬಾಗ್ಲು ತೆಗ್ದ, ನಾನು ತೆಗ್ದಿದ್ ನನ್ ಕೆಲ್ಸ ಆಯ್ತು, ದೇವ್ರು ಏನ್ ಕೊಡ್ತಾನೋ ಕೊಡ್ಲಿ ಫಲಾಫಲಗಳು ಅಂತ ಆ ಥರ ಅರ್ಥನಾ? ಯಾಕೆಂದ್ರೆ ಕರ್ಮಯೋಗವನ್ನ ಭಗವದ್ಗೀತೆಯ ಎಷ್ಟೋ ಶ್ಲೋಕಗಳಿದೆ ಭಗವದ್ಗೀತೆಯಲ್ಲಿ. ಒಂದು ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭುಹು ಮಾತೇ ಸಂಗೋಸ್ತ್ವ ಅಕರ್ಮಣಿ. ಮತ್ತೆ ಇನ್ನೊಂದು ಮೂರನೇ ಅಧ್ಯಾಯದಲ್ಲಿ ಯಜ್ಞಾರ್ಥಾತ್ ಕರ್ಮಣೋ ಅನ್ಯತ್ರ ಲೋಕೋ ಅಯಂ ಕರ್ಮ ಬಂಧನಃ ತದರ್ಥ ಕರ್ಮ ಕೌಂತೇಯ ಮುಕ್ತ ಸಂಘ ಸಮಾಚಾರ. ಈ ಶ್ಲೋಕಗಳನ್ನ ನಾವು ನಮ್ಮ ಜೀವನಕ್ಕೆ ಸರಿಯಾಗಿ ಅಳವಡಿಸ್ಕೋಬೇಕು ಅಲ್ವಾ? ತಪ್ಪು ತಪ್ಪು ಅರ್ಥವನ್ನ ಮಾಡ್ಕೋಬಾರ್ದು. ಏನಾಗತ್ತೆ ಅಂದ್ರೆ, ಮೊದಲನೇದಾಗಿ ಈ ನಿಷ್ಕಾಮ ಕರ್ಮ ಅಂದ್ರೆ ಏನು? ಕರ್ಮವನ್ನ ನಮ್ಮ ಕರ್ತವ್ಯವನ್ನ ಮಾಡ್ತಾ ಇರೋದು, ರೆಸ್ಪಾನ್ಸಿಬಿಲಿಟೀಸ್ನ ಮಾಡ್ತಾ ಇರೋದು ಫುಲ್ ಸಿನ್ಸಿಯಾರಿಟಿಯಿಂದ. ಆದ್ರೆ ಆ ರಿಸಲ್ಟ್ಗೆ ಜಾಸ್ತಿ ಅಂಟ್ಕೊಳ್ದೆ ಇರೋದು, ಅಂದ್ರೆ ಹಿಂಗೇ ಆಗ್ಬೇಕು ನನಗೆ ಅಂತ.